ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 13, 2025ರಂದು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಸುತ್ತೂರು ಮಠದ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಅಂತಾರಾಷ್ಟ್ರೀಯ ವೈದ್ಯಕೀಯ ಶಿಕ್ಷಣದಲ್ಲಿ ಮೈಲಿಗಲ್ಲು ಹಾಕಲಿರುವ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯು ಮಾರಿಷಸ್ ದೇಶದಲ್ಲಿ ಎಂಬಿಬಿಎಸ್ ಮೆಡಿಕಲ್ ಕೋರ್ಸ್ ಅನ್ನು ಆರಂಭಿಸಲು ಅಲ್ಲಿನ ಸರ್ಕಾರ ಅನುಮೋದನೆ ನೀಡಿದೆ ಎಂದು ಜೆಎಸ್ಎಸ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಬಿ ಸುರೇಶ್ ರವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪರಮಪೂಜ್ಯರಾದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಡಾಕ್ಟರ್ ಸಿಜಿ ಬೆಟಸೂರಮಠ, ಎಸ್ಪಿ ಮಂಜುನಾಥ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
JSS Academy of Higher Education and Research Mauritius, JSS AHER Mysuru ಇದೆ, ತಮಗೆಲ್ಲರಿಗೂ ಗೊತ್ತಿದೆ. JSS AHER Mauritius ಇದೆ. It is a degree awarding university by the Mauritius government. ನಮ್ಮ ಡೀಮ್ಡ್ ಯೂನಿವರ್ಸಿಟಿನೋ ಅಥವಾ ಪ್ರೈವೇಟ್ ಯೂನಿವರ್ಸಿಟಿನೋ ಇಂಡಿಯಾದಿಲ್ಲ, ಅಲ್ಲಿ ಮಾರಿಷಿಯಸ್ ಗೌರ್ಮೆಂಟೇ ಅಪ್ರೂವ್ ಆಗಿರುವ ಒಂದು degree awarding university. It is a independent structure under the Mauritius country's law. ಅಲ್ಲಿ JSS Academy ಅಂತ 2006 ನಾವು ಸ್ಥಾಪನೆ ಮಾಡಿದ್ವು. ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ವಾಜಪೇಯಿ ಅವರು ಇಲ್ಲಿ ಇಂಡಿಯಾಕ್ಕೆ ಬಂದಾಗ, ಸ್ವಾಮೀಜಿ ಮೈಸೂರಿಗೆ ಬಂದಾಗ ಸ್ವಾಮೀಜಿಯವ್ರನ್ನ ಭೇಟಿ ನೀಡುವಾಗ ಅವಾಗ ನಮ್ಮ ಮಾರಿಷಿಯಸ್ ದೇಶದಲ್ಲಿ ಸುಮಾರು ಇಂಡಿಯನ್ಸ್ ಹಿಂದೂಸ್ ಇದ್ದಾರೆ, ಅವ್ರಿಗೇನಾದ್ರು ಒಂದು ನೀವು ಮಾಡಬೇಕು ಅನ್ನೋದಕ್ಕೆ ಅಲ್ಲಿ ನಾವು 2006 JSS academy ಅಂತ ಮಾರಿಷಸ್ಲಿ ಸ್ಥಾಪನೆ ಮಾಡಿದ್ವು. ಫಸ್ಟು ಇಂಜಿನಿಯರಿಂಗ್ ಕಾಲೇಜು ನಡೆಸ್ತಾ ಇದ್ದವು ಅಲ್ಲಿ. ಆ ಇಂಜಿನಿಯರಿಂಗ್ ಕಾಲೇಜಸ್ ಬೇರೆ ಬೇರೆ ರೀಸನಿಂದ ಅದು ನಾವು ಮುಂದೆ ಇಂಜಿನಿಯರಿಂಗ್ ಕೋರ್ಸಸ್ ಕಂಟಿನ್ಯೂ ಮಾಡದೇ ಇರೋ ರೀತಿ ಸಿಚುವೇಶನ್ ಬಂತು. ಸೊ ಅದಾದಮೇಲೆ 2018ಲಿ ಸ್ವಾಮೀಜಿಯವರು ಮಾರಿಷಿಯಸ್ ಭೇಟಿ ನೀಡಿದಾಗ ನಾವು ಏನು ನೆಕ್ಸ್ಟ್ ಮಾಡ್ಬೋದು ಅಂತ ಯೋಚನೆ ಮಾಡಿ ಈ life sciences courses, pharmacy courses ಇದಕ್ಕೆಲ್ಲ ಡಿಮ್ಯಾಂಡ್ ಇದೆ ಅಂತ ಅದನ್ನೇ ಪ್ರಾರಂಭ ಮಾಡೋಣ ಅಂತ ಮಾಡಿದ್ವಿ. ಸೊ ಈ ಡಿಗ್ರಿ ಯಾರು ಅವಾರ್ಡ್ ಮಾಡೋದು? ಒಂದು ಮಾರಿಷಿಯಸ್ ದೇಶದ ಬೇರೆ ಯೂನಿವರ್ಸಿಟಿ ಜೊತೆಗೆ ಅಫಿಲಿಯೇಟ್ ಮಾಡಿ ಅವರು ಡಿಗ್ರಿ ಅವಾರ್ಡ್ ಮಾಡಬೇಕು, ಅಥವಾ ವಿದೇಶದ ಯೂನಿವರ್ಸಿಟಿಯನ್ನು ಸಂಪರ್ಕ ಮಾಡಿ ಅವ್ರ ಜೊತೆಗೆ ಮಾಡಬೇಕು, ಅಥವಾ ನಮ್ಮ ಇಂಡಿಯಾ ಯೂನಿವರ್ಸಿಟಿದ ಆಫ್ ಕ್ಯಾಂಪಸ್ ಮಾಡಬೇಕು. ಈ ಮೂರಲ್ಲಿ ಯಾವುದಾದ್ರು ಒಂದು ಆಪ್ಷನ್ ಇತ್ತು. ನಾವೆಲ್ಲ ಯೋಚನೆ ಮಾಡಿ ತೀರ್ಮಾನ ಮಾಡಿ ಸ್ವಾಮೀಜಿಯವ್ರ ಗೈಡೆನ್ಸಿಂದ ನಾವು ಅಲ್ಲೇ ಇರೋ ಗೌರ್ಮೆಂಟಿಗೆ ಅಲ್ಲೇ ಒಂದು ಯೂನಿವರ್ಸಿಟಿ ಎಸ್ಟಾಬ್ಲಿಷ್ ಮಾಡೋಣ ಅಂತ ನಾವು ಆ ಡಿಸಿಷನ್ ಮಾಡಿ JSS Academy of Higher Education and ರಿಸರ್ಚ್ನ 2018 ನಾವು ಎಸ್ಟಾಬ್ಲಿಷ್ ಮಾಡಿದ್ವಿ. ಅದ್ ಮಧ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಕೋವಿಡ್ ಬಂದ್ಬಿಡ್ತು 2019ಇಂದ. ಸೊ ಅದರಿಂದ 2020ಲಿ ನಮ್ಮದು ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. Pharmacy program, life sciences program, management studies program ಆಗಲೇ ಸ್ಟಾರ್ಟ್ ಆಗಿ ನಡೀತಾ ಇದೆ. ಈಗ ನಮ್ಮಲ್ಲಿ ಅಲ್ಲಿ ಒಟ್ಟು ಒಂದು 9 under graduate, post graduate programs ಬಂದು ಅಲ್ಲಿ ನಮ್ಮದು ನಡೀತಾ ಇದೆ. ಅಲ್ಲಿ ಲೋಕಲ್ ಸ್ಟೂಡೆಂಟ್ಸ್, ಆಫ್ರಿಕನ್ ಸ್ಟೂಡೆಂಟ್ಸ್ ಇದೆಲ್ಲ ಒಂದು ಬೇರೆ ಬೇರೆ ದೇಶದಿಂದ ಒಂದು 12 ದೇಶದಿಂದ ಬಂದು ಅಲ್ಲಿ ನಮ್ಮ ಕ್ಯಾಂಪಸ್ಲಿ ಅಲ್ಲಿ ಓದ್ತಾ ಇದ್ದಾರೆ.
ಮತ್ತೊಮ್ಮೆ ನಾವು ಸ್ವಾಮೀಜಿಯವರು ನಾವು 2023ಲಿ ಮಾರಿಷಿಯಸ್ ಭೇಟಿ ನೀಡಿದಾಗ, ಅವಾಗ ದಯಮಾಡಿಸಿದಾಗ ಸ್ವಾಮೀಜಿಯವರು ಅಲ್ಲಿ ಇರೋ ಮತ್ತೆ ನಮ್ಮ ಇಂಡಿಯನ್ಸ್ ಮತ್ತು Hindu leaders, including Prime Minister, President, ನಾವು ಮೀಟ್ ಮಾಡಿದಾಗ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲಿ ಒಂದು ಮೆಡಿಕಲ್ ಪ್ರೋಗ್ರಾಮ್ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಸ್ವಾಮೀಜಿಯವರಿಗೆ ಒಂದು ರಿಕ್ವೆಸ್ಟ್ ಕೊಟ್ಟರು. ಸೊ ಅದಾದಮೇಲೆ 2023ಲಿ ನಾವು ಮೆಡಿಕಲ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕೆ ನಮ್ಮ ಎಫರ್ಟ್ಸ್ನೆಲ್ಲ ಇನಿಷಿಯೇಟ್ ಮಾಡಿದ್ರು. ಈಗ ನಾನು ಸಂತೋಷದಿಂದ ಸ್ವಾಮೀಜಿಯವರ ಆಶೀರ್ವಾದದಿಂದ ನಮಗೇನು, I am happy to announce that JSS Academy of Higher Education and Research ಮಾರಿಷಿಯಸ್ಗೆ Mauritius ಗೌರ್ಮೆಂಟಿಂದ permission ಸಿಕ್ಕಿದೆ. MBBS program will be offered in the JSS School of Medicine. ಈ MBBS program has got the Mauritius Medical Council approval ಇದೆ. JSS, I mean, JSS Academy of Higher Education Research ಇದನ್ನು ಆಫರ್ ಮಾಡೋಕ್ಕೆ Higher Education Commission of Mauritius permission ಕೊಟ್ಟಿದೆ. So it's a legally established proper program approved by the council. So ಈ ವರ್ಷನೇ ನಾವು 2025ಲ್ಲಿ ಫಸ್ಟ್ ಅಡ್ಮಿಷನ್ಸ್ ಅದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಯಾಕಂದರೆ ಇದು ಒಂದು ಅವಕಾಶ ಬಂದಿರೋದ್ರಿಂದ ಯಾರ್ಯಾರು ಮೆಡಿಕಲ್ ಎಜುಕೇಷನ್ ಪರ್ಸ್ಯೂ ಮಾಡಬೇಕು ಅನ್ನೋರು ಇದ್ದಾರೋ, ಸೊ ಅದಕ್ಕೆ ನಾವೊಂದು ವ್ಯವಸ್ಥೆ ಇವಾಗಲೇ ಮಾಡಿದ್ರೆ ಸರಿ ಇರ್ತದೆ ಅಂತ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ಒಟ್ಟು ನಮಗೆ ಅಲ್ಲಿ ಪರ್ಮಿಷನ್ ಸಿಕ್ಕಿರೋದು 100 ಸೀಟ್ಸ್ ಅಡ್ಮಿಷನ್ ಮಾಡೋಕ್ಕೆ ನಮಗೆ ಪರ್ಮಿಷನ್ ಸಿಕ್ಕಿದೆ. ನಾವು ಇನ್ನೂ ಒನ್ ಇಯರ್ ಆದಮೇಲೆ ಇನ್ನು 150 ಸೀಟ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಕ್ಲಿನಿಕಲ್ ಟ್ರೈನಿಂಗೇ ಮೋಸ್ಟ್ ಇಂಪಾರ್ಟೆಂಟ್. ನಮ್ಮೆಲ್ಲರಿಗೂ ಗೊತ್ತಿದ್ದಂಗೆ MBBS ಓದಬೇಕಂದ್ರೆ ಕ್ಲಿನಿಕಲ್ ಟ್ರೈನಿಂಗ್ ಇಲ್ಲದೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. So clinical training is the most important thing. ಅದಿಲ್ಲದೆ ನಮ್ದು ಏನಿಲ್ಲ. ಬಟ್ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ದೇಶದಿಂದ ಸುಮಾರು ಜನ ಸ್ಟೂಡೆಂಟ್ಸು ವಿದೇಶಕ್ಕೆ ಹೋಗಿ MBBS degree ಪಡಿಬೇಕು ಅಂತ ಪ್ರಯತ್ನ ಪಟ್ಟು ಹೋಗಿ ಅಲ್ಲಿ ಬರ್ತಾರೆ. ಚೈನಾ ಇರ್ಬೋದು ಅಥವಾ ಯುಕ್ರೇನ್ ಇರ್ಬೋದು, ಫಿಲಿಪೀನ್ಸ್ ಇರ್ಬೋದು, ಬೇರೆ ಬೇರೆ ದೇಶಕ್ಕೆ ಹೋಗಿ ಅವರು ಡಿಗ್ರಿ ಪಡೆದು ಬಂದು ಇಲ್ಲಿ ಇಂಡಿಯಾಕ್ಕೆ ಬಂದು ಫಾರಿನ್ ಮೆಡಿಕಲ್ ಗ್ರಾಜುಯೇಟ್ ಎಕ್ಸಾಮಿನೇಷನ್ ಅಂತ ಇದೆ, ಅದನ್ನ ಪಾಸ್ ಮಾಡಿ ಆಮೇಲೆ ಇಲ್ಲಿ ನೆಕ್ಸ್ಟ್ ಸ್ಟೆಪ್ಸ್ ಅವ್ರು ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ತಮ್ಮೆಲ್ಲರಿಗೂ ಇದು ಗೊತ್ತಿದೆ ಈಗಾಗಲೇ.
ನಿಗಮ ಸುಧೀಂದ್ರ ಅಂತ.
ಸೊ ಅದಕ್ಕೋಸ್ಕರನೇ ಈ MBBS ಪ್ರೋಗ್ರಾಮ್ನ ನಾವು ಅಲ್ಲಿ ಮಾರಿಷಸ್ಗೆ ಮಾಡೋದಕ್ಕೆ ಒಂದು ಅಡ್ವಾಂಟೇಜ್ ಏನಿದೆ ಅಂದರೆ, ನಮ್ಮದೇ ಅಲ್ಲಿ ಕ್ಲಿನಿಕಲ್ ಫೆಸಿಲಿಟಿ ನಾವು SSRN hospital ಅಂತ ಗೌರ್ಮೆಂಟ್ ಆಫ್ ಮಾರಿಷಿಯಸ್ ಹಾಸ್ಪಿಟಲ್ ಜೊತೆಗೆ ನಮ್ಮದು MOU ಇದೆ, ಟೈಅಪ್ ಆಗಿದೆ.
ನಿಗಮ Sudhindra ತಾನೇ ಅವರು ವಾಜಪೇಯಿ ಅವ್ರ ಹತ್ರ ಇದ್ರು, ಸುಧೀಂದ್ರ ಕುಲಕರ್ಣಿ.
ಗೌರ್ಮೆಂಟ್ ಆಫ್ ಮಾರಿಷಿಯಸ್ಸೇ ಪರ್ಮಿಷನ್ ಕೊಟ್ಟಿದೆ ಅದಕ್ಕೆ. ಸೊ ಹುಡುಗರಲ್ಲಿ ಯಾರು ನಮ್ಮ MBBS ಓದ್ತಾರೋ ಅವ್ರಿಗೆ ಅಲ್ಲೇ ಕ್ಲಿನಿಕಲ್ ಟ್ರೈನಿಂಗ್ ಸಿಗುತ್ತೆ. ನಮ್ಮ ಬೇರೆ ದೇಶದಲ್ಲಿ ಓದೋರು ಎಲ್ಲ ಏನು ಮಾಡ್ತಾರೆ, ಕ್ಲಿನಿಕಲ್ ಟ್ರೈನಿಂಗ್ ವಾಪಸ್ ಇಂಡಿಯಾಗೆ ಬಂದು ಇಲ್ಲಿ ಎಲ್ಲ ಒಂದು ವರ್ಷ ಟ್ರೈನಿಂಗ್ ಮಾಡಿ ಆಮೇಲೆ ಫಾರಿನ್ ಮೆಡಿಕಲ್ ಗ್ರಾಜುಯೇಟ್ ಎಕ್ಸಾಮಿನೇಷನ್ ತಗೊಂಡು ಪ್ರಾಬ್ಲಮ್ ಇದೆ. ಅವ್ರು foreign medical graduate examination pass ಮಾಡೋದವರೆಗೆ ಅವರಿಗೆ ಒಂದು ಸಮಸ್ಯೆನೇ, ಅವರಿಗೆ ಕ್ಲಿನಿಕಲ್ ಟ್ರೈನಿಂಗ್ ಅಷ್ಟು ಇರೋದಿಲ್ಲ, ಎಲ್ಲ ಕಾನ್ಫಿಡೆನ್ಸ್ ಲೆವೆಲ್ ಬೇರೆ ಇರ್ತದೆ. ಆ ಸಮಸ್ಯೆ ಎಲ್ಲನೂ ಅವಾಯ್ಡ್ ಮಾಡಿ ನಾವು ಅಲ್ಲೇ ಕ್ಲಿನಿಕಲ್ ಟ್ರೈನಿಂಗ್ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದು ಮಾತ್ರ ಇಲ್ಲ, ನಮ್ಮ JSS Medical College Mysuru will be the mentor institution for that college. Mentor institution ಅಂದರೆ ನಮ್ಮ ಫ್ಯಾಕಲ್ಟಿ, ನಮ್ಮ ರಿಸೋರ್ಸಸ್ ಏನಿದೆಯೋ, ಆನ್ಲೈನ್ ಲರ್ನಿಂಗ್ ಮೆಟೀರಿಯಲ್ಸು, ಬೇರೆ ಮೆಟೀರಿಯಲ್ಸ್ ಎಲ್ಲನೂ ಅವ್ರ ಸ್ಟೂಡೆಂಟ್ಸ್ಗೆ ಅವೈಲಬಲ್ ಇರ್ತದೆ. ಆಮೇಲೆ ಇನ್ನೊಂದು ಏನಿದೆ ಅಂದರೆ, ನಮ್ಮದು ಸ್ಟೂಡೆಂಟ್ಸ್ಗೆ ಅಲ್ಲಿ MBBS ಮಾಡುವಾಗಲೇ ಅವರಿಗೆ ನಮ್ಮ FMG ಎಕ್ಸಾಮಿನೇಷನ್ಗೆ ಏನು ನೆಸೆಸಿಟಿ ಇದೆಯೋ ಆ ಟ್ರೈನಿಂಗ್ನು ಸೈಮಲ್ಟೇನಿಯಸ್ ಆಗಿ ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ಈಗ ತಮ್ಮೆಲ್ಲರಿಗೂ ಗೊತ್ತಿದೆ, ಈಗ +2 ಮಾಡುವಾಗಲೇ ನೀಟ್ ಎಕ್ಸಾಮಿನೇಷನ್ಗೆ ಟ್ರೈನಿಂಗ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ +2 ಓದುವಾಗಲೇ ಅವ್ರಿಗೆ ನೀಟ್ ಟ್ರೈನಿಂಗ್ ಆಗಬೇಕು ಅಂತ ಮಾಡ್ತಾರೆ, ಸೊ that ಅವ್ರು ಬಂದ ತಕ್ಷಣ ನೀಟ್ ಬರೆಯೋಕ್ಕೆ. ಅದೇ ರೀತಿ ಅವ್ರು MBBS ಮಾಡುವಾಗಲೇ FMG examination ಹೆಂಗೆ ಪಾಸ್ ಮಾಡಬೇಕು ಅನ್ನೋದಕ್ಕೆ ಅದಕ್ಕೂ ಟ್ರೈನಿಂಗ್ ಪ್ಯಾರಲಲ್ ಆಗಿ ನಡೀತಿತ್ತು. ಯಾಕೆಂದರೆ ಅಲ್ಲಿ ಟ್ರೈನ್ ಮಾಡೋ ಡಾಕ್ಟರ್ಸು, ಅಲ್ಲಿ ಹೋಗಿರೋ ಫ್ಯಾಕಲ್ಟಿ ಎಲ್ಲ ಸುಮಾರು ನಮ್ಮ ಸೀನಿಯರ್ ಫ್ಯಾಕಲ್ಟಿ ರಿಟೈರ್ ಆಗಿರೋರು ಅಲ್ಲಿ ಹೋಗ್ತಾ ಇದ್ದಾರೆ. ಅವರೇ ಬಂದು ಫ್ಯಾಕಲ್ಟಿಯಾಗಿ ಇದ್ದು ಅಲ್ಲಿ ಇದ್ದು ಎಲ್ಲ ಟ್ರೈನಿಂಗ್ ಮಾಡ್ತಾರೆ. It is not going to be a different culture, it is not going to be a different type of teacher. All will be mostly Indian teachers who are teaching them. They will teach them according to the norms of National Medical Council. Curriculum is of National Medical Council only, Indian curriculum only is there. So all the clinical training will be according to the Indian curriculum, and the degree will be awarded by the JSS Academy of Higher Education and Research, Mauritius. ಇದರಿಂದ ಒಂದು ಟೋಟಲ್ ಸೇಫ್ ಎನ್ವಿರಾನ್ಮೆಂಟ್ ಇದೆ ಸ್ಟೂಡೆಂಟ್ಸ್ಗೆ, ಪ್ಯಾರೆಂಟ್ಸ್ಗೆ. ಇನ್ನೊಂದು ಸಮಸ್ಯೆ ಬರೋದು, ನೀವು ಫಸ್ಟ್ ಸ್ಟಾರ್ಟ್ ಮಾಡುವಂಥ ಫೆಸಿಲಿಟೀಸ್ ಇದೆಯಾ, ಅಲ್ಲಿ ಎಲ್ಲ ಮಾಡ್ಬೋದು ಅಂತ ಡೌಟ್ ಬರೋರಿಗೆ ಕ್ಲಾರಿಫಿಕೇಶನ್ ಅಂದರೆ, ನಮ್ದು ಆಲ್ರೆಡಿ 1,50,000 ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ರೆಡಿ ಇದೆ. ಅಲ್ಲೇ ನಮ್ಮ life sciences program, pharmacy program ನಡೀತಾ ಇದೆ. ಇನ್ನು ಎಕ್ಸೆಸ್ ಸ್ಪೇಸ್ ಇರೋದ್ರಿಂದ ಅಲ್ಲೇ ನಮ್ಮದು ಮೆಡಿಕಲ್ ಕಾಲೇಜ್ ಇವಾಗ just tomorrow we can start. ಅದು ಬೇಕಾಗಿರೋ ಲ್ಯಾಬೊರೇಟರೀಸು, ಮೆಡಿಕಲ್ ಕಾಲೇಜ್ ಬೇಕಾಗಿರೋ ಲ್ಯಾಬೊರೇಟರೀಸ್, ಕ್ಲಾಸ್ ರೂಮ್ಸ್ ಎಲ್ಲ ರೆಡಿ ಇದೆ. ಇಲ್ಲಿ ನಾವು ನಮಗೆ ಬೇಕಾದ್ರೆ ಅದರದ್ದು ಪಿಕ್ಚರ್ಸು ಫಾರ್ವರ್ಡ್ ಮಾಡ್ತೀವಿ, ನಮ್ಮ ಲ್ಯಾಬ್ ಇದೆಲ್ಲ ಪಿಕ್ಚರ್ಸ್ ಫಾರ್ವರ್ಡ್ ಮಾಡ್ತೀವಿ. ತಾವು ಅದನ್ನೇ ನೋಡಿ ತಮಗೆ you can convince yourself ಇದು ಜೆನ್ಯೂನ್ ಆಗಿ ಎಲ್ಲ ಸೆಟ್ ಆಗಿದೆ ಅಂತ. ಸೊ ಅದಿಲ್ಲದೆ ನೆಕ್ಸ್ಟು ಅವರಿಗೆ ಅಲ್ಲಿ ಹಾಸ್ಟೆಲ್ ಫೆಸಿಲಿಟೀಸು ಇದೆ. ಅಲ್ಲೇ ಇಲ್ಲಿಂದ ಹೋಗೋರಿಗೆ ಅಲ್ಲಿ ಹುಡುಕಿ ಎಲ್ಲಿ ಹೋಗಬೇಕು, ಎಲ್ಲಿ ಅಕಾಮಿಡೇಷನ್ ಸಿಗುತ್ತೆ, ಅಲ್ಲಿ ಏನಿದೆ ಅಂತ ಒಂದು ಡೌಟ್ ಇರೋರಿಗೆ ಅಲ್ಲೇ ನಮ್ಮ ಹಾಸ್ಟೆಲ್ ಫೆಸಿಲಿಟೀಸ್ ಇದೆ. Hostel facilities will be available to them. ಅದಿಲ್ಲದೆ ನಮ್ಮದು ಇನ್ನೊಂದು ಪ್ಲ್ಯಾನ್ ಆಲ್ರೆಡಿ ರೆಡಿ ಇದೆ. ಇದು ಎಕ್ಸೆಸ್ ಆಗಿ ಥರ್ಡ್ ಇಯರ್ ಹುಡುಗರು ಹೋಗೋದಿದೆ. ಅಡಿಷ್ನಲ್ ಬಿಲ್ಡಿಂಗ್ಸ್, ಹಾಸ್ಟೆಲ್ಸ್ ಎಲ್ಲ ಇರ್ತದೆ. ಗೆಸ್ಟ್ ಹೌಸ್ ಫೆಸಿಲಿಟೀಸು ಇದೆ. ಪ್ಯಾರೆಂಟ್ಸ್ ಬಂದರೆ ಅಲ್ಲಿ ಉಳ್ಕೊಂಡು ಅವ್ರ ಮಕ್ಕಳ ಜೊತೆಗೆ ನೋಡಿ ಹೋಗೋಕ್ಕೆ ಗೆಸ್ಟ್ ಹೌಸ್ ಫೆಸಿಲಿಟಿನೂ ಇದೆ. ಸೊ ಈ ಥರ ಒಂದು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಆಲ್ರೆಡಿ ಒಂದು 8 ಏಕರ್ಸ್ ಕ್ಯಾಂಪಸ್ಲಿ ನಮ್ಮದು ಅಲ್ಲಿ ಮಾರಿಷಸ್ಲಿ ಎಕ್ಸಿಸ್ಟಿಂಗ್ ಇದೆ. So there is no question of feeling insecure. ಹೊಸ ಕಂಟ್ರಿಗೆ ಹೋಗ್ತಾ ಇದ್ವಿ, ಏನು ಮಾಡ್ತಿದ್ವಿ ಅಲ್ಲಿ ನಾವು ಸಂತೋಷದ ಏನು ಹೇಳ್ಬೇಕಂದ್ರೆ, the largest population of the Mauritius country is Indians only. Indian ಆರಿಜಿನಿಂದ ಹೋಗಿ ಅಲ್ಲಿ ಸೆಟ್ಲ್ ಆಗಿರೋರು ಬಿಹಾರ, UP, Karnataka, Tamil Nadu ಇಲ್ಲಿಂದ ಎಲ್ಲ ಹೋಗಿ ಅಲ್ಲಿ ಭಾಳ ಹಿಂದೆ ಒಂದು 100 ವರ್ಷಕ್ಕೆ ಮುಂಚೆ ಹೋಗಿ ಅಲ್ಲಿ ಸೆಟ್ಲ್ ಆಗಿರೋರು. Maximum 90% of the population is Indian population. So ಅದರಿಂದ ನಾವು ಇನ್ನೊಂದು ದೇಶಕ್ಕೆ ಹೋಗಿ ಹೊಸದಾಗಿ ನಾವು ಒಂದು ಕಲ್ಚರ್ಲಿ ಇರಬೇಕು ಅನ್ನೋ ಭಯ ಯಾರಿಗೂ ಇರೋದು ಬೇಕಾಗಿಲ್ಲ. ಸೊ ಅಂಥದ್ದೊಂದು ಇದೆ. So I feel this is a great opportunity for the parents and children who want to pursue the dreams of their children in giving them medical education. Medical education ನಮ್ಮ ಮಕ್ಕಳು ಕೊಡಬೇಕೆನ್ನೋರಿಗೆ ಇದು ಒಂದು ದೊಡ್ಡ ಅವಕಾಶ. ನಮ್ಮ ಪೂಜ್ಯ ಸ್ವಾಮೀಜಿಯವರ ಬ್ಲೆಸ್ಸಿಂಗ್ಸಿಂದ ನಮಗೀಗ ಎಲ್ಲರಿಗೂ ಅವೈಲಬಲ್ ಆಗಿದೆ. ಇದು I think it's a blessing not only for our parents and students of India, but also it's a blessing for Mauritius, because ನಾವು ಈ ಥರ ಒಂದು ಒಳ್ಳೆ ಸಂಸ್ಥೆ ಅಲ್ಲಿ ಹೋಗಿ ಅಲ್ಲಿ ಒಂದು ಮೆಡಿಕಲ್ ಎಜುಕೇಷನ್ ಪ್ರೊವೈಡ್ ಮಾಡಿದ್ರೆ ಅಲ್ಲಿ ಇರೋ ಹೆಲ್ತ್ ಕೇರ್ನು ಎನ್ಹ್ಯಾನ್ಸ್ ಆಗುತ್ತೆ. ಅದನ್ನ ಆಗಲೇ ನಾವು ನೋಡಿದ್ದೀವಿ. ನಾವು ಫಾರ್ಮಸಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದಾಗ ನಮ್ಮ ಕಾಲೇಜಲ್ಲಿ, ಈಗ ನಮ್ಮ ಫಾರ್ಮಸಿ ಫ್ಯಾಕಲ್ಟಿ, ಅಲ್ಲಿರೋ ಫಾರ್ಮಸಿಸ್ಟು ಎಲ್ಲನೂ ಬಂದು ನಮ್ಮ ಕ್ಯಾಂಪಸ್ಗೆ ಬಂದು ಟ್ರೈನಿಂಗ್ ತಗೋತಾ ಇದ್ದಾರೆ. ಆಲ್ರೆಡಿ ಪಾಸ್ ಆಗಿರೋವರೆಗೂ ನಾವೇ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಕಂಟಿನ್ಯೂಯಿಂಗ್ ಎಜುಕೇಷನ್ ನಾವೇ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈ ಥರ ಅಲ್ಲಿ ಫಾರ್ಮಸಿ ಎಜುಕೇಷನ್ನ, ಫಾರ್ಮಸಿ ಪ್ರೊಫೆಷನ್ನ ಒಂದು ಬದಲಾವಣೆ ತಂದಿದ್ವಿ ಅಲ್ಲಿ. ಅದೇ ಥರ ಒಂದು ನಾವು ಮೆಡಿಕಲ್ ಎಜುಕೇಷನ್ ಪ್ರೊವೈಡ್ ಮಾಡೋದ್ರಿಂದ ನಾವು ಇದೇ ಥರ we can bring about a change in the health care of Mauritius. ಅದು ಮಾತ್ರ ಅಲ್ಲ, ಈ ಥರ ಗ್ರ್ಯಾಜುಯೇಟ್ಸ್ ನಮ್ಮಿಂದ ಅಲ್ಲಿಂದ ಪಾಸ್ ಆಗಿ ಬಂದು ನಮ್ಮ ದೇಶಕ್ಕೂ ಬಂದು ಇಲ್ಲಿ ಸೇವೆ ಮಾಡುವಾಗ ಅವ್ರಿಗೆ ಅದು ಒಂದು ಎಜುಕೇಷನ್, ಒಳ್ಳೆಯ ಎಜುಕೇಷನ್ ಸಿಕ್ಕಿ ಮಾಡ್ದಂಗೆ ಆಗುತ್ತೆ. ಅವ್ರು ಬೇರೆ ದೇಶದಿಂದ ಬಂದು ಓದೋರಿಗೂ ಇದು ಒಂದು ಅವಕಾಶ. ಅಲ್ಲಿ ಹೋಗಿ JSS ಅಲುಮ್ನಿಯಾಗಿ ಹೋಗಿ ಬೇರೆ ಕಡೆಯವನು ಅವ್ರು ಬೇರೆ ದೇಶಗಳಿಗೂ ಹೋಗಿ ಟ್ರೈನಿಂಗ್ ಮಾಡ್ಬೋದು. ಇದರಲ್ಲಿ ಎರಡು ಮುಖ್ಯವಾಗಿ ಇಂಪಾರ್ಟೆಂಟ್ ವಿಷಯ ಏನಿದೆ ಅಂದರೆ, ಇಲ್ಲಿ ಅಲ್ಲಿ ಓದಲಿಕ್ಕೆ ನೀಟ್ ಕ್ವಾಲಿಫೈ ಆಗಿರಬೇಕು. So that is one of the important requirements. NEET qualify ಇರಬೇಕು. ನೀಟ್ ಮೆರಿಟ್ ಬೇಕಾಗಿಲ್ಲ, in the sense highest rank NEET qualify ಆಗಿರಬೇಕು. That is one of the eligibility requirement. ಎರಡನೇದೇನಿದೆ, ನಾವು as we are progressing with the admissions in process, ನಾವು ಇಂಡಿಯನ್ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ಗೂ ನಾವು ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಈ ಥರ ನಮ್ಮದೊಂದು ಎಸ್ಟಾಬ್ಲಿಷ್ ಮಾಡಿದ್ದೀವಿ ಅವ್ರ ಲಿಸ್ಟಲ್ಲಿ ತರ್ತೀವಿ. Foreign institutions approved by NMC ಅಂತ ಇದು ಒಂದು ಲಿಸ್ಟ್ ಇರ್ತದೆ ನ್ಯಾಷನಲ್ ಮೆಡಿಕಲ್ ಕಮಿಷನ್ ವೆಬ್ಸೈಟಲ್ಲಿ.
Equalence.
So Equivalence ಇರ್ತದೆ, ಈಕ್ವಲೆನ್ಸ್ ಇರ್ತದೆ.
Equalence.
ಸೊ ಅದನ್ನೇ ಅದೇ ಆ ಫಾರಿನ್ ಕ್ವಾಲಿಫಿಕೇಶನ್ಸ್ಗೆ ನಮ್ಮದು ಪ್ಯಾರಲಲ್ ಆಗಿ ನಾವು ಪ್ರಾಸೆಸ್ ಮಾಡಿ ಅದನ್ನ ಇನ್ಕ್ಲೂಡ್ ಮಾಡ್ತೀವಿ. So that way there is no ambiguity or issues relating to the degree or qualification. Every parent ಅವ್ರು ದುಡ್ಡು ಖರ್ಚು ಮಾಡಿ ಅವ್ರು ಓದಿಸುವಾಗ ಅವ್ರಿಗೆ ಬೇಕಾಗಿರೋದು ಎರಡು ವಿಚಾರ. ಒಂದು, ನಮ್ಮ ಹುಡುಗಂದು ಅಥವಾ ಹುಡುಗಿದು Degree recognise ಆಗಿರಬೇಕು. ಎರಡನೇದು ಒಳ್ಳೆ ಕ್ಲಿನಿಕಲ್ ಟ್ರೈನಿಂಗ್ ಆಗಿರಬೇಕು, ಬಂದು ಪ್ರಾಕ್ಟೀಸ್ ಮಾಡಿ ಅವ್ರ ಜೀವನನ ಮಾಡಬೇಕು. ಇವೆರಡೇ ಮೈಂಡಲ್ಲಿ ಇರ್ತದೆ. ಸೊ ಆ ಎರಡು ಇಶ್ಯೂಗೂ ನಾವು we are giving the complete solution ಅಂತ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಎಲ್ಲ ಇದಾಗಿರೋದೆಲ್ಲ ಬಂದು ನಮ್ಮ JSS Education Foundation Private Limited ಅಂತ ನಮ್ಮ JSS ಸಂಸ್ಥೆಯಲ್ಲಿ ಒಂದು ಅಂಗ, ಅಲ್ಲಿರೋ ನಮ್ಮ ಡೈರೆಕ್ಟರ್ಸು ಮತ್ತು JSS medical college ಹಿಂದಿನ ಪ್ರಿನ್ಸಿಪಾಲ್, ಈಗ ನಮ್ಮ ವೈಸ್ ಚಾನ್ಸಲರ್ ಡಾಕ್ಟರ್ ಬಸನಗೌಡಪ್ಪ ಅವರು, ರಿಜಿಸ್ಟ್ರಾರ್ ಡಾಕ್ಟರ್ ಮಂಜುನಾಥ್ ಅವರು, ಮತ್ತು ಎಲ್ಲ ಬೇರೆ ಮೆಡಿಕಲ್ ಪ್ರೊಫೆಷನಲ್ಸ್, ಆಫೀಸರ್ಸ್ ಎಲ್ಲನೂ ಈ ಒಂದು ಮೆಡಿಕಲ್ ಕಾಲೇಜ್ ಎಸ್ಟಾಬ್ಲಿಷ್ ಆಗೋಕ್ಕೆ ಒಂದು ಫುಲ್ ಅವ್ರ ಪ್ರಯತ್ನ ಕೊಟ್ಟು ಸಪೋರ್ಟ್ ಕೊಟ್ಟಿದ್ರು. ಅದಕ್ಕೆ ಇಷ್ಟೆಲ್ಲ ನಾವು ಮುಂದೆ ಸಕ್ಸಸ್ಫುಲ್ ಆಗಿ ಬಂದಿದ್ದೀವಿ ಇದು ಮಾಡಲಿಕ್ಕೆ. ಲಾಸ್ಟಾಗಿ ನಾವು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ತಮ್ಮ ಇದರಲ್ಲಿ ಫೋಲ್ಡರ್ಲಿ ನಮ್ಮ ಡೀಟೇಲ್ ನೋಟ್ Kannada ದಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿದ್ವಿ. ಪ್ಲಸ್ ಈ ಥರ ಒಂದು ಇನ್ಫಾರ್ಮೇಷನ್ ಫ್ಲೈಯರು ಒಂದು ಕೊಟ್ಟಿದ್ದೀವಿ. ಇದರಲ್ಲಿ ತಮಗೆ ಫುಲ್ ಡೀಟೇಲ್ಸ್ ಇರ್ತದೆ. ಈಗ ಇಂಡಿಯನ್ ಗ್ರ್ಯಾಜುಯೇಟ್ ನಾವು ಹೇಳ್ದಂಗೆ ನೀಟ್ ಕ್ವಾಲಿಫೈ ಆಗಿರಬೇಕು. ಅದೇ ಥರ ಫಾರಿನ್ ಗ್ರ್ಯಾಜುಯೇಟ್ ಯಾರಿದಾರೋ ಬೇರೆ ಆಫ್ರಿಕಾದಿಂದ ಬಂದಿದ್ರೆ ಅವರು ಅವ್ರ ದೇಶದ ಏನು ಎಲಿಜಿಬಿಲಿಟಿ ಇದೆಯೋ ಅದನ್ನ ಪಾಸ್ ಆಗಿರಬೇಕು ಅನ್ನೋ ಒಂದು ಪ್ರೀ ರಿಕ್ವೆಸಿಟ್ ಇದೆ. ಎರಡನೇದು ತಾವು ಫೀ ಸ್ಟ್ರಕ್ಚರ್ ನೋಡ್ಬೋದು, ಕೊಟ್ಟಿದ್ದೀವಿ. If you compare this fee structure, it will be much cheaper than education in India. ತಮಗೆ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ ತಾವು ವೆಬ್ಸೈಟ್ ಹೋಗಿ ನೋಡಿದ್ರೆ, ಅವ್ರ ಫೀ ಸ್ಟ್ರಕ್ಚರ್ ನೋಡಿದ್ರೆ, it will be, if you look at it and what this fee structure is, it is very very, I will say, much less. Plus ಅದೇ ಥರ ನಾವು ಬೇರೆ ದೇಶಕ್ಕೆ ಹೋಗಿ ಓದಿದ್ರೆ ಅವರು
ಮತ್ತೆ ಮಂಜುನಾಥ್
ಸಪೋಸ್ ಫಿಲಿಪೀನ್ಸ್ಗೋ ಅಥವಾ ಇಲ್ಲಿ ಬೇರೆ ದೇಶಕ್ಕೋ ಹೋಗ್ಬೇಕಂದ್ರೂ ಅಲ್ಲಿರೋ ಫೀಸ್ಗಿಂತನೂ ಇಲ್ಲಿ ಸಹ ಕಂಪ್ಯಾರಬಲ್ ಆರ್ ಲೆಸರ್ ಅಂತ ಹೇಳಿ. ಸೊ ಇದರಿಂದ ಏನು ಅಡ್ವಾಂಟೇಜ್ ಏನಿದೆ ಅಂದರೆ, ಸ್ಟೂಡೆಂಟ್ಸ್ಗೆ, ಪೇರೆಂಟ್ಸ್ಗೆ ಸಮಾಧಾನವಾಗಿ ಅವ್ರು ಇವನ್ ಲೋನ್ ತಗೊಂಡು ಇದನ್ನು ಓದ್ಬೋದು ಅವರು.
ನಾನು ಈ ಕಡೆ ಬಾ, ಈ ಕಡೆ ಬಾ. ನಾನು ಇಂಟರ್ನ್ಶಿಪ್ ಮೂರು ಜನ ಕೊಟ್ಟಿದ್ರಲ್ಲ, ಐದು ಜನಕ್ಕೆ ಚೈನಾ ಒಂದು.
So it is not that ಅವ್ರಿಗೆ ಒಂದೇ ಸತಿ ಇಷ್ಟು ಕಟ್ಟಬೇಕು ಅನ್ನೋ ಬರ್ಡನ್ ಬರೋದಿಲ್ಲ, ಎವ್ರಿ ಇಯರ್ ಕಟ್ತಾ ಬರ್ತಾರೆ.
ನನ್ನ ಇಂಟರ್ನ್ಶಿಪ್ಗೆ ಫ್ರೀ ಆಗಿಬಿಟ್ಟು ಚೈನಾ ಒಂದು ಅಂತ ಐದು ಜನ ಕೊಟ್ಟಿದ್ರು.
So it's a reasonable fee structure.
file ನೋಡಿದ್ವಲ್ಲ, ಚೈನಾದ ಎರಡು ಪ್ಲಸ್ ಮೂರಿದೆ.
Cost of living ತಾವು ನೋಡಿದ್ರೆ ಅಕಾಮಿಡೇಷನ್ದು, ಹಾಸ್ಟೆಲ್ದು ಎರಡೂ ಹಾಕಿದ್ದೀವಿ. ಪ್ಲಸ್ ಅವ್ರದ್ದು ಹುಡುಗರ ಖರ್ಚು ಎಷ್ಟು ಬರ್ಬೋದು ಅಂತ, it is more or less comparable to India.
ಒಂದು ಜ್ಞಾಪಕ ಇದೆ ಕೇಳಿ, ಬಸವಗೌಡ ಜ್ಞಾಪಕ ಇದೆ.
ನಮ್ಮ ಇಂಡಿಯನ್ ಕಾಸ್ಟ್ ಎಷ್ಟಿದೆಯೋ ಅಷ್ಟೇ ಅವರಿಗೆ ಅಲ್ಲೂ ಅಷ್ಟು ಖರ್ಚು ಬರ್ತದೆ. It is not going to be exorbitant ನಾವು ಬೇರೆ ದೇಶಕ್ಕೆ ಹೋದರೆ ಅಲ್ಲಿ ಇರೋದು. ಅದೇ ಥರ ನಮ್ಮ ದೇಶದಿಂದ ನಾವು ಮಾರಿಷಿಯಸ್ಗೆ ಹೋಗ್ಬೇಕಂದ್ರೆ ಬ್ಯಾಂಗ್ಳೂರಿಂದನೋ ಚೆನ್ನೈಯಿಂದನೋ ಹೋಗ್ಬೇಕಂದ್ರೂ even air connectivity, there is a direct flight to Mauritius, and also the duration of flight is only about 6 to 7 hours. That is the only duration. So they can decide overnight, parents can go, children can come.
Philippines ಒಂದು Ukraine.
You don't have to worry much about visa because visa is on
Philippines
Ukraine ಇನ್ನೊಂದು ನೆನಪಾಗ್ತದೆ.
arrival there. ಅವ್ರ ಇನ್ವಿಟೇಷನ್, ಅವ್ರು ನಾವು ಅಡ್ಮಿಷನ್ ಕೊಟ್ಟರೆ ಅಲ್ಲಿ ಹೋಗಿ ಅವ್ರ ವಿಸಾ ಆನ್ ಅರೈವಲ್ ತಗೊಂಡು ಅಲ್ಲಿ ಹೋಗಿ ಅವರು
ಇನ್ನೊಂದಿದೆ.
ಕಜಕಸ್ತಾನ.
ಓದ್ಬೋದು.
ಕಜಕಸ್ತಾನ.
ಪ್ಯಾರೆಂಟ್ಸ್ ಅದೇ ಥರ ಯಾವಾಗ ಬೇಕಾದ್ರೂ ಹೋಗ್ಬೇಕಂದ್ರೆ ವಿಸಾ ಆನ್ ಅರೈವಲ್ ಅಲ್ಲಿ ಹೋಗಿ ತಗೋಬೋದು.
ಮೊನ್ನೆ 25 ಜನ ಬೇರೆ ಬೇರೆ ಫಾರಿನ್ ಇದರಿಂದ ಬಂದವರು
ಇದಕ್ಕೆ ಸಪೋರ್ಟ್ ಮಾಡೋಕ್ಕೆ
ಇದಾರೆ.
ಇಲ್ಲಿ internship
ನಮ್ಮ JSS Academy of Higher Education Research Mysuru ಆಫೀಸಿಂದ ನಾವು ಕೋಆರ್ಡಿನೇಟರ್ಸ್ ಅಪಾಯಿಂಟ್ ಮಾಡ್ತೀವಿ. ಸೊ that ಪ್ಯಾರೆಂಟ್ಸ್ಗೆ ಯಾರನ್ನ ರೀಚ್ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಆ ಚಿಂತೆ ಇರೋದು ಬೇಡ. ಇಲ್ಲೇ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ಥರ ಅಲ್ಲಿ ಇಂಟರ್ನ್ಯಾಷನಲ್ ಆಫೀಸ್ ನಮ್ದು ಇರ್ತದೆ, ಅವರು ಆ ಪ್ಯಾರೆಂಟ್ಸ್ಗೆ ಸಪೋರ್ಟ್ ಮಾಡ್ತಾರೆ. ಏನು ಇನ್ಫಾರ್ಮೇಷನ್ ಬೇಕೋ, whether it's accommodation, whether it is travel, whether it is visa requirement, whether it is any requirement, ಇದು ಸಪೋರ್ಟ್ ಮಾಡೋಕ್ಕೆ ನಮ್ಮ ಇರ್ತದೆ. So it will be for the parents studying like in a prestigious JSS institution, but only the location is an international location. That's the difference. ಬೇರೆ ಏನು ವ್ಯತ್ಯಾಸ ಇಲ್ಲ. ಅವ್ರಿಗೆ ಎಲ್ಲಿ ಏನು ಅವ್ರಿಗೆ ಎಜುಕೇಷನ್ ಸಿಗುತ್ತೋ, ಯಾವ ಕ್ವಾಲಿಟಿ ಇರ್ತದೋ ಅದೇ ಅವ್ರಿಗೆ ಸಿಗುತ್ತೆ, ಅಲ್ಲೂ ಸಿಗುತ್ತೆ.
ಮೈಸೂರಿನ ನಮ್ಮೆಲ್ಲ ಮಾಧ್ಯಮದವರು ಕೂಡ ಬಂದದ್ದು ತುಂಬ ಸಂತೋಷ ಸಂಗತಿ. ಡಾಕ್ಟರ್ ಸುರೇಶ್ ಅವರು ಮಾರಿಷಸ್ನಲ್ಲಿ ಈಗ ಆಗ್ತಾ ಇರುವ ವೈದ್ಯಕೀಯ ಕಾಲೇಜಿನ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಅವ್ರು ಹೇಳಿದ್ರು, ವಾಜಪೇಯಿಯವರು ಪ್ರಧಾನಿಯಾಗಿದ್ದಾಗ ಅವರಲ್ಲಿ ಹೋಗಿ ಒಮ್ಮೆ ಭೇಟಿ ಕೊಟ್ಟ ಮೇಲೆ ಏನಾದ್ರು ಸಂಸ್ಥೆಗಳನ್ನು ಪ್ರಾರಂಭಿಸಬೇಕು ಅಂತ ಅವರು ಅಪೇಕ್ಷೆ ಪಟ್ಟರು. ನಿಮಗೆಲ್ಲ ಪೇಪರ್ನವರು ಗೊತ್ತಿರೋದು, ಕಾಲಮಿಸ್ಟ್ ಸುಧೀಂದ್ರ ಕಿಲೋಗ್ರಾಮ್ ಅಂತ ಬೆಳಗಾಂನವರು ಇದ್ದಾರೆ. ಅವಾಗ ಅವರು ಪ್ರೈಮ್ ಮಿನಿಸ್ಟರ್ ಸೆಕ್ರೆಟರಿಯೇಟಲ್ಲಿದ್ದರು. ಅವ್ರ ಮುಖಾಂತರ ಅವರು ವಾಜಪೇಯಿ ಅವರು ಸಂದೇಶ ಕಳಿಸಿ, ಅವಾಗ ಪ್ರೊಫೆಸರ್ ಧನಂಜಯ ಅವರು ಮತ್ತು ಶಾಂತಕುಮಾರ್ ಅವರು ಹೋಗಿ ಅಲ್ಲಿ ಇನಿಷಿಯೇಟ್ ಮಾಡಿ, ಮುಂಚೆ ಅಲ್ಲಿ ಸ್ಕಿಲ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಎಲ್ಲ ಮುಂಚೆ ಮಾಡ್ತಾಯಿದ್ರು ಒಂದು ಸಣ್ಣ ಮನೆಯಲ್ಲಿ. ಆಮೇಲೆ ಒಂದು ನಿವೇಶನ ತೆಗೆದುಕೊಂಡು ಅಲ್ಲಿ ಕಾಲೇಜಿಗೆ ಬೇಕಾದಂಥ ಕಟ್ಟಡವನ್ನು ಕಟ್ಟಿದ್ವಿ. ಅದರ ಶಿಲಾನ್ಯಾಸಕ್ಕೆ ಮತ್ತು ಅದರ ಉದ್ಘಾಟನೆಗೆ ಎರಡಕ್ಕೂ ಕೂಡ ಅಲ್ಲಿನ ಪ್ರಧಾನಮಂತ್ರಿಗಳಾದ ರಾಮ್ ಗುಲಾಮ್ ಅವರೇ ಬಂದಿದ್ದರು ಮತ್ತು ಅಲ್ಲಿನ ರಾಷ್ಟ್ರಪತಿಗಳು ಇಬ್ಬರು ಕೂಡ ಎರಡು ಸರಿ ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಆನಂತರ ಇಂಜಿನಿಯರಿಂಗ್ ಕಾಲೇಜನ್ನು ಪ್ರಾರಂಭ ಮಾಡಿತ್ತು VTU ಅಂತ, ನಮ್ಮ ಬೆಳಗಾಂ VTU affiliation ತಗೊಂಡು ಮಾಡಿತ್ತು. ಅವಾಗ ಭಾರತ ಸರ್ಕಾರದಿಂದ ಒಂದು ಆದೇಶ ಬಂತಂದರೆ, ಭಾರತದ ಸಂಸ್ಥೆಗಳು ಹೊರದೇಶದಲ್ಲಿ ಡಿಗ್ರಿಗಳನ್ನು ಕೊಡೋದು ಬೇಡ ಅಂತ ಒಂದು ಕಾನೂನನ್ನು ಮಾಡ್ತು. ಆ ಕಾರಣಕ್ಕಾಗಿ ಅದನ್ನು ಅಫಿಲಿಯೇಷನ್ ವಿತ್ಡ್ರಾ ಆದಮೇಲೆ UK Middlesex ಯೂನಿವರ್ಸಿಟಿಯವರು ಭಾಳ ವರ್ಷ ಪ್ರೋಗ್ರಾಮ್ಸ್ ನಡೀತಾ ಇದ್ದರು. ಆಮೇಲೆ ಅವ್ರದ್ದು ಬೇರೆ ಕಟ್ಟಡ ಆದಮೇಲೆ ಆಮೇಲೆ ಈಗ ಸುರೇಶ್ ಅವರು ಹೇಳಿದ ಮೇಲೆ ಬೇರೆ ಬೇರೆ ಲೈಫ್ ಸೈನ್ಸಸ್ಸು, ಫಾರ್ಮಸಿಕಲ್ ಇಂತೆಲ್ಲ ಕೋರ್ಸ್ ಎಲ್ಲ ನಡೀತಾ ಇದೆ. ಇಲ್ಲಿ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಸರ್ಕಾರದಿಂದ ಕೋರಿಕೆ ಬಂದದ್ದು ಒಂದು ವಿಷಯ. ಎರಡನೇದು, ನಮ್ಮ ದೇಶದ ಹುಡುಗರು ಎಷ್ಟು ಜನ ವಿದೇಶಗಳಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗೋದು ಕರೋನಾ ಬಂದಾಗ. ಅದಕ್ಕೆ ಮುಂಚೆ ಎಲ್ಲರೂ ಪೇರೆಂಟ್ಸ್ ಬರ್ತಿರ್ತಾ ಒಟ್ಟಾಗಿ ನಮ್ಮ ದೇಶದವ್ರು ಎಷ್ಟು ಉಕ್ರೇನ್ ಗಲಾಟೆ ಆದಾಗ ಅವರೆಲ್ಲ ಇಲ್ಲಿ ಬಂದರು. ಆವಾಗ ಬಂದಾಗ ನಮ್ಮ ಈ ಭಾಗದವ್ರು ಬಹಳ ಜನ ಇದ್ದಾರೆ ಅಂತೇಳಿ ನಮ್ಮ ಮೆಡಿಕಲ್ ಕಾಲೇಜ್ ಇರ್ಬೋದು, ಬೆಳಗಾಂ ಇರ್ಬೋದು, ಬೇರೆ ಬೇರೆ ಕಾಲೇಜ್ಗಳಲ್ಲಿ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ಒಂದು short term course, bridge course ಮಾಡಬೇಕು ಅಂತ ಇಂಟರ್ನ್ಶಿಪ್ ಅಂತ ಕೋರ್ಸನ್ನು ಮಾಡಿದ್ರು. ಆಗ ಮೆಡಿಕಲ್ ಕೌನ್ಸಿಲಿಂದ ಆಕ್ಷೇಪಣೆ ಬಂತು, ನಮ್ಮ ಅನುಮತಿ ಇಲ್ಲದೇ ನೀವು ಆ ರೀತಿ ಮಾಡ್ಕೊಡ್ತು ಹಾಗೆ ಅಂತೇಳಿ. ಸೊ ಕೋರ್ಸನ್ನು ನಿಲ್ಲಿಸ್ಬೇಕಾಯ್ತು. ಆನಂತರ ಅನುಮತಿ ಕೊಟ್ಟರು. ಈಗ ಉಕ್ರೇನಲ್ಲಿ, ಚೈನಾದಲ್ಲಿ, ಫಿಲಿಪೈನ್ಸಲ್ಲಿ, ಫಿಲಿಪೈನ್ಸ್ ಬೇರೆ ಬೇರೆ ದೇಶಗಳಲ್ಲಿ ಮೆಡಿಕಲ್ ಮಾಡ್ತಾ ಇರೋರಿಗೆ ಇಂಡಿಯಾ ದೇಶದಲ್ಲೇ ಇಂಟರ್ನ್ಶಿಪ್ ಮಾಡಲಿಕ್ಕೆ ಭಾರತ ಸರ್ಕಾರ ಅಧಿಕೃತವಾಗಿ ಅವ್ರಿಗೆ ಅವಕಾಶವನ್ನು ಕೊಟ್ಟಿದೆ. ಆ ಇಂಟರ್ನ್ಶಿಪ್ಗೆ ಅವ್ರಿಗೆ ಯಾವುದೇ ಫೀಸ್ ಇಲ್ಲದೆ ಉಚಿತವಾಗಿ ಬಂದು ಮಾಡ್ತಾರೆ. ನಿನ್ನೆ ಕೂಡ 6 ಜನ ನಮ್ಮ ಕಾಲೇಜಿಗೆ ಬಂದಿದ್ದಾರೆ, ಚೈನಾದಿಂದ, ಫಿಲಿಪೈನ್ಸಿಂದ, ಉಕ್ರೇನಿಂದ. ನಿರಂತರವಾಗಿ ಬರ್ತಾನೆ ಇರ್ತಾರೆ. ಸುಮಾರು ಇದುವರೆಗೆ ಒಂದು 45-50 ಹುಡುಗರು ನಮ್ಮಲ್ಲಿ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾರೆ. ಈ ಸಂದರ್ಭ ಬಂದಾಗ ಇವೆಲ್ಲ ನಮ್ಮ ದೇಶದ ಹುಡುಗರು ಹೊರಗಡೆ ಹೋಗಿ ಮಾಡ್ತಾ ಇರೋದ್ರಿಂದ ನಮ್ಮಿಂದನೇ ಒಂದು ವೈದ್ಯಕೀಯ ಕಾಲೇಜು ಮಾಡಿದ್ರೆ ನಮ್ಮ ದೇಶದ ಮಕ್ಕಳಿಗೆ ಸಂಸ್ಥೆಯಿಂದ ಅವರು ವಿಶ್ವಾಸದಿಂದ ಮತ್ತು ಪೋಷಕರು ಕೂಡ ಒಂದು ವಿಶ್ವಾಸದಿಂದ ಮಕ್ಕಳನ್ನು ಕಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತನ್ನುವ ಆಲೋಚನೆಯಿಂದ ಕಾಲೇಜನ್ನು ಪ್ರಾರಂಭಿಸಲಾಗಿದೆ. ಅವರು ವಿವರಗಳನ್ನೆಲ್ಲ ನೀಡಿದ್ದಾರೆ. ನಮ್ಮ ದೇಶದ ವಿದ್ಯಾರ್ಥಿ ಅವ್ರಿಗೆ ಬೇಕಾದಂಥ ಸೌಲಭ್ಯಗಳನ್ನೆಲ್ಲ ಕಲ್ಪಿಸಲಾಗಿದೆ ಮತ್ತು ನಮ್ಮ ದೇಶದಲ್ಲಿ ಇರುವಷ್ಟು ಇನ್ಫ್ರಾಸ್ಟ್ರಕ್ಚರ್ ಇತ್ಯಾದಿಗಳನ್ನು ಫಿಲಿಪೈನ್ಸಲ್ಲಿ, ಉಕ್ರೇನಲ್ಲಿ ಅವರಷ್ಟು ನಿರೀಕ್ಷೆ ಮಾಡಲ್ಲ. ವಿದ್ಯಾರ್ಥಿಗಳ ವೈದ್ಯಕೀಯ ಶಿಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಅದಕ್ಕೆ ಬೇಕಾದಂಥ ಸುಮಾರು 600 ಹಾಸಿಗೆಗಳ ವ್ಯವಸ್ಥೆಯನ್ನು ಮಾರಿಷಸ್ ಸರ್ಕಾರದವರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಟ್ಟಿರೋದ್ರಿಂದ ವೈದ್ಯಕೀಯ ಕಾಲೇಜು ಮುಖ್ಯವಾಗಿ ಅದು ಕ್ಲಿನಿಕಲ್ ಸೈಡು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ಪ್ರಾರಂಭಿಸ್ತಾ ಇರೋದು.
ಪ್ರಿನ್ಸಿಪಾಲ್, ಪ್ರೊಫೆಸರ್ಸ್ ಆಲ್ರೆಡಿ ಮಾರಿಷಸ್ಲಿ ಇದ್ದಾರೆ. ಡಾಕ್ಟರ್ GV Manjunath ಅಂತ ಇಲ್ಲಿ ನಮ್ಮ ವೈಸ್ ಪ್ರಿನ್ಸಿಪಾಲ್ ಆಗಿದ್ದರು, ಮತ್ತು ಹಾಸ್ಪಿಟಲ್ ಡೆಪ್ಟಿ ಡೈರೆಕ್ಟರ್ ಆಗಿದ್ದರು. ಅವರು ಈಗ is there in Mauritius. Doctor Jayanti ಅಂತ ಪ್ರೊಫೆಸರ್ ಆಫ್ ಫಾರ್ಮಕಾಲಜಿ, ಡಾಕ್ಟರ್ ಆಶೀಶ್, ಇವರೆಲ್ಲ ಆಲ್ರೆಡಿ ಅದೇ. ಆ್ಯಂಡ್ ಇವತ್ತು ನಿನ್ನೆ ನಮ್ಮದು ಈ ನ್ಯೂಸ್ ಬಂದ ತಕ್ಷಣ ಸುಮಾರು ಫ್ಯಾಕಲ್ಟಿ ನಮ್ಮಲ್ಲಿ ಇಲ್ಲಿ ರಿಟೈರ್ ಆಗಿರೋರು ರೆಡಿ ಇದ್ದಾರೆ ಹೋಗೋಕ್ಕೆ. ಅವರು ನಮ್ಗೆ ರೀಚ್ ಆಗ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಈಗ ಏನು ಈ ಒಂದು ವಾರದಲ್ಲಿ ಎಲ್ಲ ಪ್ರಾಸೆಸ್ ಮಾಡಿ ಇದೆ.
ಎಲ್ಲ ಅಲ್ಲೋ ಎಲ್ಲ ಬಿಟ್ಟು
ಅವರು ಆಲ್ರೆಡಿ ಅವರು ಕನ್ಸೆಂಟ್ ಕೊಟ್ಟಿದ್ದಾರೆ. ಅದು ಮಾತ್ರ ಇಲ್ಲ, ಅಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಇದೆ, ಅಣ್ಣಾ ಮೆಡಿಕಲ್ ಕಾಲೇಜ್ ಅಂತ ಒಂದು, ಮತ್ತು SSN medical college ಅಂತ ಎರಡಿದೆ. ಸೊ ಅವ್ರ ಕಡೆ ಇರೋ ಸ್ಟಾಫ್ನು ನಮ್ಮನ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ ಕಾನ್ಫಿಡೆನ್ಷಿಯಲ್ ಆಗಿ, ನಾವು ನಿಮ್ಮಲ್ಲಿ ಶಿಫ್ಟ್ ಮಾಡ್ತೀವಿ, ನಿಮ್ಮ ಇನ್ಸ್ಟಿಟ್ಯೂಷನ್ ಬಗ್ಗೆ ಒಳ್ಳೆ ರೆಪ್ಯುಟೇಷನ್ ಇದೆ, ನಮ್ಗೊಂದು ಕೆರಿಯರ್ ಸೆಟ್ಲ್ ಆಗುತ್ತೆ ಅಂತ.
KARNATAKA ದ.
ಆಲ್ರೆಡಿ ನಿನ್ನೆಯಿಂದ ಅವ್ರು ರೀಚ್ ಮಾಡ್ತಾ ಇದ್ದಾರೆ ನಮ್ಮನ್ನ, ಈ ಥರ ನಿಮ್ಮ ಕಡೆ ಶಿಫ್ಟ್ ಆಗ್ತದೆ. So faculty is not a issue. ಈ ವರ್ಷನೇ ನಮ್ಮದು ಫಸ್ಟ್ ಇಯರ್ಗೆ around 50 faculty will be appointed there for teaching all these subjects.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.